Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಮಳೆ ಬರ್ತಾ ಉಂಟು, ಒಳ್ಳೆ ರಂಪದ ಮಳೆ ಬಂತು. ಹಾಗೆ ಗೈಸ್, ನಾನು ಮಾರ್ಕೆಟಿಗೆ ಹೋಗಿದ್ದೆ ಅಂತ ಹೇಳಿದ್ದೆಲ್ಲ, ಸಾಸ್ತಾನ ಮಾರ್ಕೆಟ್ಗೆ. ಸೊ ಅಲ್ಲಿಂದ ನಾನು ಕಲತಿರ್ಚಿ ತಗೊಂಡು ಬಂದಿದ್ದೆ. ಬಟ್ ಕಲತಿರ್ಚಿಗೆ ಅಂತ ಹೇಳ್ತಾರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಕಲತಿರ್ಚಿ ಅಂತ ಹೇಳಿದ್ದು ಅದು ದೊಡ್ಡ ದೊಡ್ಡ ಚುಪ್ಪಿಯಲ್ಲಿ ಇರ್ತದೆ ಈ ಹೊಳೆ ಸೈಡಲ್ಲಿ ಎಲ್ಲ. ನಮ್ಮದು ನಾವು ಕೋಡಿ ಸೈಡ್ ಬೀಚ್ಗೆಲ್ಲ ಹೋಗುವಾಗ ನಾವು ಜಾಸ್ತಿ ನೋಡ್ತಾ ಇದ್ವಿ. ಬಟ್ ನನಗೆ ಬೇರೆ ಭಾಷೆಯಲ್ಲಿ ಅಂತ ಹೇಳ್ತಾರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಕಲತಿರ್ಚಿ ಅಂತ ಹೇಳ್ತೇವೆ. ಹಾಗೆ ಗೈಸ್, ಅದು ನಾನಿವತ್ತು ಅದು ಸುಕ್ಕ ಮಾಡೋದು ತುಂಬ ಟೇಸ್ಟಿ ಆಗುತ್ತೆ. ಮೊದಲು ಮೊದಲು ನಾವು ಸಣ್ಣದಿರುವಾಗ ನಮ್ಮಲ್ಲಿ ಮನೆ ಹತ್ರ ಎಲ್ಲ ಮಾಡಿ ಕೊಡ್ತಾಯಿದ್ರು. ನಾನು ನಮ್ಮ ಒಂದು ಬೀಡಿ ಇದು ಮಾಡ್ತಾರೆ, ಅವರ ಮನೆಯಲ್ಲಿ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಆವಾಗ ಪಕ್ಕದ ಮನೇಲಿದ್ದವರು ಅವರ ಮನೆ ತಂದು ಕೊಡ್ತಿದ್ರು. ನಾವು ಆವಾಗ ತಿಂತಿದ್ದು, ತುಂಬಾ ಟೇಸ್ಟ್ ಇರುತ್ತೆ. ಮತ್ತು ನಮ್ಮ ಮನೇಲಿ ನನ್ನ ಅಜ್ಜ ತರ್ತಾ ಇರ್ತಾರೆ. ನಮ್ಮ ಮನೆ ನಮ್ಮ ನಮ್ಮ ಮನೇಲಿ ಕೂಡ ಎಲ್ಲರಿಗೂ ಇಷ್ಟ, ಬಟ್ ನನಗೂ ಕೂಡ ತುಂಬಾ ಇಷ್ಟ. ಸೊ ಗೈಸ್, ಅಲ್ಲಿ ಹಾಡಿಡ್ತಾ ಇದ್ದಾರೆ, ಅದು ಕಾಪಿರೈಟ್ ಬೀಳ್ತದೆ ಅಂತ ನನಗೆ ಗೊತ್ತಿಲ್ಲ, ಭಯ ಆಗ್ತದೆ ವಿಡಿಯೋ ಮಾಡಲಿಕ್ಕೆ. ಇವಾಗ ಸ್ವಲ್ಪ ಆಫ್ ಇತ್ತು. ಸೊ ಹಾಗೆ ಹಾಗೆ ಗೈಸ್, ಏನು ವಿಷಯ ಅಂತ ಹೇಳಿದರೆ, ಅದರದ್ದು ಇವಾಗ ಉಂಟಲ್ಲ ನಾನು ಸುಕ್ಕ ಮಾಡೋದು. ಸೊ ನಾನು ಟೇಸ್ಟ್ ಟೇಸ್ಟಿಗೆ ಅದರ ಸುಕ್ಕ ಮಾಡ್ತೇನೆ. ಹೇಗೆ ಆಗ್ತದೆ ಅಂದರೆ ನೀವು ಕೂಡ ನೋಡಿ, ನೀವು ಕೂಡ ಟ್ರೈ ಮಾಡಿ, ಮತ್ತು ನಿಮಗೆ ಇಷ್ಟವಾದರೆ ನೀವು ಕೂಡ ತಿನ್ನಿ. ಮತ್ತು ಗೈಸ್, ನಾನೀಗ ಮಾಡೋದು ತಿನ್ನಲಿಕ್ಕೆ ಹೇಳಿದ್ದಲ್ಲ, ನಾನು ಮಾಡೋದು ಹೇಗೆ ತಿನ್ನೋದಲ್ಲ, ಸುಮ್ಮನೆ ಅದೆಲ್ಲ ತಲೆಗೆ ತಗೊಂಡು ಮತ್ತೆ ಏನು ಥಿಂಕ್ ಮಾಡಿ ಎಂತೆಲ್ಲ ಇದು ಮಾಡೋದು, ಅದಕ್ಕೆ ನಾನು ಹೇಳೋದು. ಹಾಗೆ ಗೈಸ್, ಅದೇ ಥರ ನೀವು ಕೂಡ ತಂದು ಮಾಡಿ ತಿನ್ನಿ, ತುಂಬಾ ಟೇಸ್ಟ್ ಇರುತ್ತೆ, ಸೂಪರಾಗಿರುತ್ತೆ. ಈ ಕೌಲು ಅದೆಲ್ಲ ತಿಂತೇವೆ, ಸೊ ಅದೇ ಥರ ಟೇಸ್ಟಾಗಿ ಬರುತ್ತೆ, ಖುಷಿಯಾಗುತ್ತೆ. ಮತ್ತು ಅದು ಗ್ರೀನ್ ಕಲರ್ ಚಿಪ್ಪೆಯಲ್ಲಿ ಒಂದು ಬರ್ತದಲ್ಲ, ಪಚಿಲ ಅಂತ ಹೇಳ್ತೇವೆ. ಸೊ ಸೊ ಸೇಮ್ ಅದೇ ಥರ ಟೇಸ್ಟಿಯಾಗಿರುತ್ತೆ ಗೈಸ್, ತುಂಬಾ ಜ್ಯೂಸಿ ಜ್ಯೂಸಿಯಾಗಿ ಟೇಸ್ಟಿಯಾಗಿರುತ್ತೆ. ಮತ್ತು ಮತ್ತೆ ಗೈಸ್, ನೀವು ನನ್ನ ಮೆಹಂದಿಯನ್ನು ನೋಡಿದ್ರಾ? ನೋಡಿ, ಈಗ ಕೈಯಲ್ಲಿ ಕೆಂಪು ಕೆಂಪಾಗಿ ಮೆಹಂದಿಯಲ್ಲಿ ಇಟ್ಟರೆ ಚೆನ್ನಾಗಿ ತೋರುತ್ತೆ ಗೈಸ್, ತುಂಬಾ ಇಷ್ಟ ನನಗೆ. ಹಾಗೆ ನನ್ನ ಫ್ರೆಂಡ್ ನಿಶಿತಾ ನನಗೆ ಇಟ್ಟಿದ್ದು. ನನ್ನ ಫ್ರೆಂಡ್ ಕೂಡ ಹೌದು, ನನ್ನ ಸಿಸ್ಟರ್ ಕೂಡ ಹೌದು, ನನಗೆ ತುಂಬಾ ಇಷ್ಟ. ನನ್ನ ನಾನು ಒಟ್ಟರಷ್ಟು ನನ್ನ ಒಂದು ಸಿಸ್ಟರ್ ಥರ ನಾನು ನೋಡ್ತೇನೆ, ಅವಳೊಂದು ಫ್ರೆಂಡ್ ಅಂತ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಬಟ್ ನನಗೆ ನಿಮ್ಮ ಹತ್ರ ಹೇಳಿದೆ ಅಷ್ಟೇ. ಹಾಗೆ ಗೈಸ್, ಮೆಹಂದಿ ಕೂಡ ಚೆನ್ನಾಗಾಯಿತು. ಬಟ್ ನಾನು ಎರಡು ಕೈಗೆ ಇಡಬೇಕಂತ ಇದ್ದೆ ಅವಳ ಹತ್ರ, ಬಟ್ ಅವಳಿಗೂ ಕೂಡ ಸಾಕಾಗ್ತದೆ. ನಮಗೆ ಗೊತ್ತುಂಟಲ್ಲ ಮೆಹಂದಿ ಇಡುವುದು ಎಷ್ಟು ಕಷ್ಟ ಅಂತ. ಸೊ ಮತ್ತು ಅವಳಿಗೂ ಸಾಕಾಗ್ತದೆ, ಟೈಮ್ ಕೂಡ ಓವರ್ ಆಗಿತ್ತು. ಮತ್ತು ನನ್ನ ಶಂಜ ಕೂಡ ಬಿಡ್ತಾ ಇರಲಿಲ್ಲ. ಸೊ ನನಗೆ ಅದು ಒಂದು ಕೈಗೆ ಚೆನ್ನಾಗಿ ಮಾಡಿ ಇಟ್ಟಿದ್ಲು ಇಲ್ಲಿ ತ ಇಲ್ಲಿಂದ. ಸೊ ಚೆಂದಾಗಿದೆ ಗೈಸ್ ನೋಡಿ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಒಳ್ಳೆ ಆಯಿತು, ಮಳೆ ಬಂತು ಜೋರಾದ, ಸಾಂಗ್ ಕೇಳ್ತಾ ಇಲ್ಲ. ಹಾಗೆ ವಿಷಯ ಏನಂತ ಹೇಳಿದರೆ, ಇವಾಗ ಅದರದ್ದು ಸುಕ್ಕ ಮಾಡು, ಸುಕ್ಕ ಎಲ್ಲ ಮಾಡಿ ಆದ್ಮೇಲೆ ಮತ್ತೆ ಮಾತಾಡುವ. ಓಕೆ
ನೋಡಿ ಗೈಸ್, ಕಲ್ಲತೆರ್ಚಿ ಅಂತ ಹೇಳಿದರೆ ಇದು ಇದು ದೊಡ್ಡ ದೊಡ್ಡ ಚಿಪ್ಪಿಯಲ್ಲಿ ಇರ್ತದೆ ಗೈಸ್. ಹಾಗೆ ಹಾಗೆ ಗೈಸ್, ನೀವು ಕಲ್ಲತೆರ್ಚಿಯನ್ನು ನೋಡ್ತಾ ಇದ್ದೀರಲ್ಲ, ಇದಕ್ಕಿಂತ ದೊಡ್ಡ ದೊಡ್ಡದು ಬರ್ತದೆ ಗೈಸ್, ಅದು ತುಂಬಾ ಒಳ್ಳೆ ಆಗ್ತದೆ. ಬಟ್ ಇದರಲ್ಲಿ ಇತ್ತು ಆಲ್ಮೋಸ್ಟ್ ದೊಡ್ಡ ದೊಡ್ಡದು. ಮತ್ತು ಗೈಸ್, ಹಾಗೆ ನನ್ನ ಕೈದು ಮೆಹಂದಿ ಕೂಡ ನೋಡಿ ಅಂತೆ ಗೈಸ್, ಎಷ್ಟು ಚೆಂದಾಗಿದೆ ಅಲ್ಲ. ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಕಲತಿರ್ಚಿ ನೋಡುವ ಖುಷಿ ಆಗ್ತದೆ ನೋಡಲಿಕ್ಕೆ. ಇಷ್ಟು ರಾಶಿ ಥರ ತೋರ್ತಾ ಉಂಟು, ಬಟ್ ಅದು ಬಾಯ್ಲ್ ಮಾಡಿದ ಮೇಲೆ ಗೊತ್ತಾಗ್ತದೆ. ಇದು ಇವಾಗ ವಾಶ್ ಎಲ್ಲ ಮಾಡಿ ಆಯಿತು. ಇನ್ನು ಇವಾಗ ಚೆನ್ನಾಗಿ ಬಾಯ್ಲ್ ಮಾಡುವ. ನೀರೆಂತ ಹಾಕಲಿಕ್ಕಿಲ್ಲ, ಅದರಲ್ಲಿ ನೀರಿರ್ತದೆ. ಸೊ ಸ್ವಲ್ಪ ಬೇಕಾದರೆ ಉಪ್ಪು ಬೇಕಾದರೆ ಹಾಕಿ ಬಾಯ್ಲ್ ಮಾಡ್ಬೋದು, ಉಪ್ಪು ಹಾಕದೇನೂ ಬಾಯ್ಲ್ ಮಾಡ್ಬೋದು.
ಹಾಗೆ ಗೈಸ್, ಇದು ಇವಾಗ ಚೆನ್ನಾಗಿ ಬಾಯ್ಲ್ ಆಯಿತು. ಬಾಯ್ಲ್ ಆಗುವಾಗ ನೋಡಿ ಎಷ್ಟು ಸಣ್ಣ ಸಣ್ಣದಾಗ್ತದೆ ಅಂತೇಳಿ. ಇದು ಇವಾಗ ಚೆನ್ನಾಗಿ ಉಂಟಲ್ಲ ತಣ್ಣಗೆ ಮಾಡಬೇಕು ಆಯಿತಾ. ಅದು ಮತ್ತೆ ಕ್ಲೀನ್ ಮಾಡಲಿಕ್ಕೆ.
ಗೈಸ್, ನಿಮ್ಗೊಂದು ವಿಷಯ ಗೊತ್ತುಂಟ? ಪಿಲಿ ಪಿಲಿದು ಸೌಂಡ್ ಕೇಳ್ತಾ ಉಂಟು ನೋಡಿ, ಪಿಲಿ ಡ್ಯಾನ್ಸ್, ಪಿಲಿನಲ್ಲಿಕ್ಕೆ ವಾವ್, ಅದು ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ಲಾಸ್ಟ್ ಟೈಮ್ ಉಡುಪಿಯಲ್ಲಿ ನೋಡಿದ್ದೆ, ಬಟ್ ಇಲ್ಲಿ ಈಗ ಮಕ್ಕಳಲ್ಲಿ ಸೌಂಡ್ ಬಾಕ್ಸಲ್ಲಿ ಇಟ್ಟಿದ್ದದು ಸೌಂಡ್. ಅದು ಇನ್ನು ಬರ್ತದೆ, ಇನ್ನು ಮನೆಗೆಲ್ಲ ಬರ್ತದೆ, ಖುಷಿ ಆಗ್ತದೆ. ಅವರು ಮಗು ಮಗು ಸಣ್ಣ ಸಣ್ಣ ತುಂಬಾನೇ ಖುಷಿ ಆಗ್ಬೋದು. ಸಣ್ಣ ಸಣ್ಣದಿದ್ದು ಲಾಸ್ಟ್ ಟೈಮ್ ಸಣ್ಣದಿದ್ದು ಕೂಡ ಎಷ್ಟೊಂದು ಡ್ಯಾನ್ಸ್ ಮಾಡಿದ್ಲು ಗೊತ್ತಾ? ಅದಿತ್ತು ಗೈತಿ. ಇದೊಂದು ಇನ್ಸ್ಟಾಗ್ರಾಮು ಅಪ್ಡೇಟ್ ಅಂತಾಗಿ ಸಾವದು ಹೋಯಿತು. ಸಣ್ಣ ಸಣ್ಣ ಇದ್ಲು, ಒನ್ ಇಯರ್ ಕೂಡ ಆಗಲಿಲ್ಲ, ಜಸ್ಟ್ ನಡೀತಾ ಬರೋದಷ್ಟೇ, ನಡೆಯುವಾಗಲೇ ಬೀಳುವ ಥರ ನಡೀತಾ ಇದ್ಲು. ಆಗ ಉಂಟಲ್ಲ ಹೊರಗೆ ಸೌಂಡ್ ಕೇಳಿ ನಾವೆಲ್ಲ ರೂಮಲ್ಲಿದ್ವಿ, ಅವಳು ಬಂದು ಉಂಟಲ್ಲ ವಿಂಡೋ ಹತ್ತಿರ ಕೈ ಇಟ್ಟು ನಿಂತ್ಕೊಂಡು ಹೀಗೆ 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 ಮಾಡಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಗೈಸ್. ಮತ್ತೆ ಅವಳು ಪಿಲಿ ಡ್ಯಾನ್ಸ್ ಮಾಡಿದ್ದು ಕೂಡ ಇತ್ತು, ಅದು ಕೂಡ ಡಿಲೀಟ್ ಆಯಿತು. ನೋಡುವ, ಇನ್ನು ಅವಳು ಇನ್ನೂ ಕೂಡ ಸಣ್ಣದೇ ಅಲ್ಲ, ಇನ್ನು ಈಗ ಆ ಸಾಂಗ್ ಹಾಕಿದ ಅವಳು ಡ್ಯಾನ್ಸ್ ಮಾಡ್ತಾಳೆ, ನಾನು ಶೂಟ್ ಮಾಡ್ತೇನೆ. ಇನ್ನು ಅದಕ್ಕೆ ಕೂಡ ಬಂದು ನೀನು ಎಂತ, ನೀನು ಮುಸ್ಲಿಮ್ ಆಗಿ ಹಾಗೆ ಹೀಗೆ ಅಂತ ಮಾಡಬೇಡಿ, ಅದೆಲ್ಲ ನಮಗೆ ಇಲ್ವೇ ಇಲ್ಲ. ನಾವೆಲ್ಲ ಒಂದೇ ಒಂದೇ ತಾಯಿಯ ಮಕ್ಕಳ ಹಾಗೆ, ನಮಗೆ ಆ ಥರ ಎಂತ ಇಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಆ ಥರ ಎಂತ ಇಲ್ಲ. ನಮ್ಮದೆಂತ ಉಂಟು ಅದು ನಾವು ಮಾಡ್ಕೊಂಡು ಹೋಗೋದು. ಅದು ಬಿಟ್ಟು ಇನ್ನೊಂದು ಜಾತಿಯನ್ನು ಯಾವಾಗಲೂ ನಾವು ಇನ್ಸಲ್ಟ್ ಮಾಡಬಾರ್ದು, ಮತ್ತು ಯಾವತ್ತೂ ಒಂದು ಸಂಸ್ಕೃತಿಯ ವಿಷಯದಲ್ಲಿ ನಾವು ಚೀಪಾಗಿ ಬಿಹೇವಿಯರ್ ಮಾಡಬಾರ್ದು. ಸೊ ನಮಗೆ ಅದು ಇಷ್ಟಪಟ್ಟು ನಾವು ನೋಡಬೇಕು, ಎಲ್ಲವೂ ಇಷ್ಟವಾಗ್ತದೆ. ಸೊ ನಾವು ಒಂಥರ ವಿಚಿತ್ರ ಥಿಂಕ್ ಮಾಡಿ ನೋಡಿದರೆ ಎಲ್ಲವೂ ನಮ್ಗೆ ಕಷ್ಟನೇ ಆಗೋದು. ಸೊ ಹಾಗೆ ಅದು ನೋಡೋದ್ರಿಂದ ನಾವು ಹಿಂದೂ ಕೂಡ ಆಗೋದಿಲ್ಲ, ನಾವು ಪಿಲಿ ಡ್ಯಾನ್ಸ್ ಮಾಡೋದ್ರಿಂದ ಹಿಂದೂ ಕೂಡ ಆಗೋದಿಲ್ಲ, ಮತ್ತು ಹಿಂದೂಗಳ ಜೊತೆ ಮಾತಾಡಿದ್ರು ಹಿಂದೂ ಆಗೋದಿಲ್ಲ. ಹಾಗೆ ಎಂತ ಮಾಡಿದ್ರು ಆಗೋದು. ಥಿಂಕಿಂಗ್ ಸರಿ ಇದ್ರೆ ಎಲ್ಲವೂ ಕೂಡ ಚೆನ್ನಾಗಾಗುತ್ತೆ, ಎಲ್ಲವೂ ಕೂಡ ಖುಷಿ ಖುಷಿಯಿಂದ ಇರ್ಲಿಕ್ಕಾಗ್ತದೆ. ಬಟ್ ನಾವು ಅವರ ಅದು ಅದು ಒಂದು ಡ್ಯಾನ್ಸ್ ಮಾಡುವಾಗ ಬಟ್ ನಾವು ಉಂಟಲ್ಲ ಎಲ್ಲ ಒಂದು ಕಾಸ್ಟ್ ಅವರನ್ನು ಗೌರವಿಸಿ ನಾವು ಎಲ್ಲ ಅವರದ್ದೆಲ್ಲ ನಾವು ಕೂಡ ಎಂಜಾಯ್ ಮಾಡಬೇಕಂದ್ರೆ ಈಗ ಅವರದ್ದು ಏನಾದರೂ ಫೆಸ್ಟಿವಲ್ ದಿವಸ ನಾವು ಕೂಡ ಖುಷಿಪಟ್ಟು ನಮಗೆ ನಮ್ಗೆ ಎಷ್ಟು ಜನ ಹಿಂದೂ ಫ್ರೆಂಡ್ಸ್ ಇದ್ದಾರೆ. ಸೊ ಸೊ ನಾವು ಆಗಿರುವಾಗ ಉಂಟಲ್ಲ ನಾವು ಯಾರನ್ನು ಕೂಡ ದ್ವೇಷಿಸುವುದಿಲ್ಲ. ಇನ್ನು ಬಂದು ಎಂತೆಲ್ಲ ಬಗಲಿಸ್ ಮಾಡಬೇಡಿ, ನಮ್ಮದು ಎಂತ ಉಂಟು ನಾವು ನೋಡ್ಕೊಂಡು ಹೋಗುದು ಅಷ್ಟೇ ಕೆಲಸ ಇರುವುದು. ಬೇರೆಯವರ ವಿಷಯಕ್ಕೆ ತಲೆ ಹಾಕುವುದೇ ಬೇಡ. ಮತ್ತು ನನ್ನದು ನಿನ್ನದು ಪೋಸ್ಟ್ ರೀಲ್ಸ್ ಹಾಕಿದ್ದಕ್ಕೆಲ್ಲ ತುಂಬ ಜನ ಬಗಲಿಸ್ ಮಾಡಿದ್ದಾರೆ. ಸೊ ನಾನು ಎಂತ ಕೇರ್ ಮಾಡೋದಿಲ್ಲ. ಇದಕ್ಕೂ ಮುಂಚೆ ಅದಕ್ಕಿಂತ ಎಂತೆಲ್ಲ ರೀಲ್ಸ್ ಹಾಕಿದ್ದೇನೆ, ಅದನ್ನು ಬಿಟ್ಟು ಇವು ಇದನ್ನು ಇಟ್ಕೊಂಡದ್ದು. ಅದು ಅವಳೊಬ್ಬಳು ಸೀಮಾ ಸೀಮಾ ಅಂತ ಅವಳೊಂದು ಕಮೆಂಟ್ ಮಾಡಿದ್ದಕ್ಕೆ ಎಲ್ಲರೂ ಬಂದು ದೊಡ್ಡ ಜನ ಥರ ಅದರಲ್ಲಿ ಒಂದು ಬಗ್ಲಿ ನಾಯಿ ಬಗಳಿದಾಗೆ ಬಗಳಿದ್ದಾರೆ. So I don't care about you all. ನನಗೆ ಯಾರು ಇಷ್ಟಪಡ್ತಾರೆ ಅಷ್ಟೇ ಸಾಕು. ಇಷ್ಟಪಡೋರಿಗೆ ಮಾತ್ರ ನನ್ನದೊಂದು ಹಾರ್ಟ್. ಇಷ್ಟಪಡದಿದ್ದರೆ I don't care, okay. ನೀವು ಬ್ಲಾಕ್ ಮಾಡಿ ಹೋಗ್ಬೋದು, ನಿಮಗೆ ಎಷ್ಟು ಆಪ್ಷನ್ ಇದೆ, ಬ್ಲಾಕ್ ಮಾಡಿ ಸುಮ್ಮನೆ ಹೋಗ್ಬೋದು. ನಾನೇನು ಗಟ್ಟಿ ಇಟ್ಕೊಳ್ತೇನೆ ಬನ್ನಿ ನೋಡಿ ನೋಡಿ ಅಂತ ಇಲ್ಲ. ಮತ್ತು ಇದರಲ್ಲಿ ನೀವು ಕಮೆಂಟ್ಸಲ್ಲಿ ನನಗೆ ಬುದ್ಧಿ ಹೇಳಿ ಎಂತ ಫಾಯ್ದೆ ಉಂಟು? ನನ್ನ ಬುದ್ಧಿಯಿಂದ ನಾನು ಸರಿಯಾಗಬೇಕಷ್ಟೇ. ನಿಮ್ಮ ನಿಮ್ಮನ್ನು ಕೇಳಿ ಸರಿಯಾಗಲಿಕ್ಕಿದ್ದಿದ್ರೆ ಯಾವಾಗಕ್ಕೂ ಸರಿಯಾಗ್ತಿದ್ದೆ. ಬಟ್ ನಾನು ಸರಿಯಾಗುತ್ತಾರ ಏನು ಅಷ್ಟೊಂದು ಕೆಟ್ಟು ಹೋಗಲಿಲ್ಲ. ಬಟ್ ನಾನು ರೀಲ್ಸ್ ಮಾಡ್ತೇನೆ, ವ್ಲಾಗ್ ಮಾಡ್ಸೇನೆ ಮಾಡ್ತೇನೆ, ಬಟ್ ಅದು ಬಿಟ್ಟು ಬೇರೆ ಎಂತ ಮಾಡ್ತಾ ಇಲ್ಲ. ಅಲ್ಹಮ್ದುಲಿಲ್ಲ, ಓಕೆ.
ನಮ್ಮದು ಥಿಂಕಿಂಗ್ ಚೆನ್ನಾಗಿರಬೇಕು, ನಮ್ಮ ಮನಸ್ಸು ಚೆನ್ನಾಗಿದ್ದರೆ, ನಮ್ಮ ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು ಅಷ್ಟೇ ಸಾಕು. ಸೊ ಗೈಸ್, ಹಾಂ ಹಾಗೆ ಓಕೆ. ಬಟ್ ಯಾಕೆ ಬೇಕು, ಯಾಕೆ ಬೇಕು ನಿಮಗೆ ಜನರೇ? ಸುಮ್ಮನೆ ಯಾಕೆ ಬೇಕು ನಿಮಗೆ ನೆಸಿ ಮನೆಗೆ ಬಂದು ಎಂತೆಲ್ಲ ಹೇಳುವುದು? ನಿಮ್ಮ ಕೆಲಸ ಎಷ್ಟು ಉಂಟು ಅಷ್ಟು ಮಾಡಿ, ಖುಷಿ ಖುಷಿಯಾಗಿರಿ. ನೋಡ್ಲಿಕ್ಕೆ ಇಷ್ಟಿದ್ರೆ ನೋಡಿಲ್ಲ ಅಂದರೆ ಸ್ಕಿಪ್ ಮಾಡಿ. ಎಷ್ಟೋ ಜನ ನೋಡೋರಿದ್ದಾರೆ, ಅವರಿಗೆ ನೀವು ದಾರಿ ಮಾಡಿಕೊಡಿ, ನೋಡಲಿ ಆಯಿತಾ? ಹಾಗೆ ಹಾಗೆ ಹೇಳ್ತಾ ಗೈಸ್ ಎಂಜಾಯ್ ಮಾಡಲಿ, ಎಲ್ಲರೂ ಕೂಡ ಎಂಜಾಯ್ ಮಾಡಿ, ಎಲ್ಲರಿಗೂ ಕೂಡ ಖುಷಿ ಖುಷಿಯಿಂದ ಎಲ್ಲ ಫೆಸ್ಟಿವಲ್ ಸೆಲೆಬ್ರೇಷನ್ ಮಾಡಲಿಕ್ಕೆ ಅವಕಾಶವಾಗಲಿ, ಎಲ್ಲರಿಗೂ ಕೂಡ ಆರೋಗ್ಯವಾಗಿ ಇರಲಿ ಅಂತ ಹೇಳ್ತಾ ಇವಾಗ ನಾನು ಇದೆಂತ ಗೊತ್ತುಂಟ ಗೈಸ್, ನೀವು ತ ಇದು ಮಲಯಾಳದಲ್ಲಿ ಒಂದು ಚಾನಲ್, ಮಲಯಾಳ ಚಾನಲ್ ಒಂದುಂಟು, ಕೇರಳದವ್ರದ್ದು ಇರಬೇಕು ಮೇ ಬಿ, ಬೂಮ್ ಬ್ಯಾಂಗ್ ಅಂತೇನೋ ಹೇಳ್ತಾರೆ ಅವರೊಂದು ಡೈಲಾಗು. ಸೊ ಅವ್ರ ಚಾನಲ್ ಹೆಸರು ನನಗೆ ನೆನಪಿಲ್ಲ. ಅವರು ಎಲ್ಲ ಹಸಿ ಹಸಿ ಮೀನು ಅದೆಲ್ಲ ತಿಂತಾರೆ, ಟ್ರೈ ಮಾಡ್ತಾರೆ. ಬಟ್ ಅವರು ಈಗ ತಿಂತಾರಲ್ಲ ಗೈಸ್, ಅವರು ಇದನ್ನು ಕೂಡ ಉಂಟಲ್ಲ, ಇದು ಎಂತ ನಾನು ನಿಮಗೆ ತೋರಿಸಿದ್ದೆಲ್ಲ ತೋರ್ತದ, ಇದು ಎಂತ ಎಂತ ಹೇಳ್ತಾರೆ ಇದಕ್ಕೆ, ಒಂದು ನಿಮಿಷ ಸರಿಯಾದದನ್ನು ತೋರಿಸ್ತೇನೆ. ಇದು ಐಸಲ್ಲಿ ಇಟ್ಟಿದ್ದೆಲ್ಲ ಗೈಸ್, ತೆಗೆಯುವಾಗ ಎಲ್ಲ ಹೀಗೆ ಆಗಿದೆ, ಒಂದಕ್ಕೆ ಒಂದು ಅಂಟಿತ್ತು. ಸೊ ಸೊ ಗೈಸ್ ಅವರುಂಟಲ್ಲ ಇದನ್ನು ತಿಂತಾ ಇದ್ರು ಗೈಸ್, ಬೂಮ್ ಬ್ಯಾಮ್.
ಹಾಗೆ ಗೈಸ್ ಇಲ್ಲಿ ನೋಡಿ ಒಂದು ಬಾಣಲೆ ಇಟ್ಟಿದ್ದೇನೆ. ಇದಕ್ಕೆ ಈಗ ಚೆನ್ನಾಗಿ ಆಯಿಲ್ ಹಾಕಬೇಕು, ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕಬೇಕು. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕಿ ಆದಮೇಲೆ ಒಂದು ಸಣ್ಣ ಸಣ್ಣ ಕಟ್ ಮಾಡಿಟ್ಟ ಒಂದು ತ್ರೀ ಸಣ್ಣ ಸಣ್ಣ ಆನಿಯನ್, ಅದು ಸಣ್ಣ ಸಣ್ಣ ಮಾಡಿ ಕಟ್ ಮಾಡಿದ್ದೇನೆ, ಆ ಆನಿಯನ್ ಹಾಕಬೇಕು ಗೈಸ್. ಅದು ಹಾಕಿ ಅದು ಸಾಫ್ಟ್ ಆಗುತ್ತೆ ತನಕ ನಾವು ಫ್ರೈ ಮಾಡಬೇಕು ಗೈಸ್. ಯಾರೆಲ್ಲ ನನ್ನ ಚಾನಲ್ ಹೊಸ ವ್ಯೂವರ್ಸ್ ವ್ಯೂ ಮಾಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಗೈಸ್ ಟೊಮೆಟೊ ಮತ್ತು ಗ್ರೀನ್ ಚಿಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಸಾಫ್ಟ್ ಆಗುತ್ತೆ. ಸೊ ಗೈಸ್ ಆಮೇಲೆ ಇಲ್ಲಿ ನೋಡಿ, ಇದು ನಾನು ಇವಾಗ ಸ್ಟ್ರೈನ್ ಮಾಡಿ ಎಲ್ಲ ಇಟ್ಟಿರುವ ಕಲ್ತಿರ್ಚಿ ಗೈಸ್, ಇನ್ನು ಅದನ್ನು ಹಾಕಬೇಕು. ಎಷ್ಟು ಸ್ಟ್ರೈನ್ ಮಾಡಿದ್ರಲ್ಲ ನೀವು, ಎಷ್ಟು ಸರ್ತಿ ವಾಶ್ ಮಾಡಿಟ್ಟರು ಅದರಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ ಗೈಸ್, ಅದೊಂದು ಒಳ್ಳೆಯದು. ಹಾಗೆ ಹಾಗೆ ಗೈಸ್ ಇಲ್ಲಿ ನೋಡಿ, ಅದು ಹಾಕಿದ ತಕ್ಷಣ ಸುಕ್ಕ ಟೇಸ್ಟೇ ಬೇರೆ. ನೀವು ಮಳಿದು ಎಂತ ಮಳಿ ಅಂತ ಹೇಳ್ತಾರೆ, ಎಂತ ಮರುವೈ, ಸೊ ಅದರದ್ದೆಲ್ಲ ಸುಕ್ಕ ಮಾಡಿದಾಗೆ. ಅದೇ ಗೈಸ್ ಸ್ವಲ್ಪ ಗರಂ ಮಸಾಲ, ಮಂಜಲ್ ಮತ್ತು ಟರ್ಮರಿಕ್ ಪೌಡರ್, ಆಮೇಲೆ ಚಿಕನ್ ಸುಕ್ಕ ಮಸಾಲ ಮತ್ತು ಮ್ಯಾಗಿ ಮಸಾಲೆ ಇದ್ದರೆ ಅದು ಕೂಡ ಹಾಕ್ಬೋದು. ಚೆನ್ನಾಗಿ ಟೇಸ್ಟ್ ಆಗುತ್ತೆ ಗೈಸ್, ತುಂಬಾ ಟೇಸ್ಟಿ ಆಗುತ್ತೆ. ಮತ್ತು ಎಂತ ಹಾಕಬೇಕಂತಲೇ ಇಲ್ಲ, ತುಂಬಾ ಟೇಸ್ಟಿ ಟೇಸ್ಟಿಯಾಗಿ ಆಗುತ್ತೆ. ತುಂಬಾ ಇಷ್ಟ ನನಗೆ, ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಮತ್ತು ನಾನು ಹೇಳಿದೆಲ್ಲ ಫಸ್ಟಿಗೆ ಹೀಗೆ ಮಾಡೋದಲ್ಲ ಅದು, ಆ್ಯಕ್ಚುಲಿ ಹೀಗೆ ಮಾಡ್ಬೋದು, ಏನಾಗೋದಿಲ್ಲ. ಬಟ್ ನಾನು ಮಾಡುವ ಬೇರೆ ಸ್ಟೈಲ್ ಇತ್ತು, ಬಟ್ ಆ ಥರ ಮಾಡಿದರೆ ಇನ್ನೂ ಟೇಸ್ಟ್ ಆಗ್ತಿತ್ತು. ಬಟ್ ಇದು ತುಂಬಾ ಒಳ್ಳೆಯಾಗಿದೆ, ಟೇಸ್ಟಿಯಾಗಿದೆ. ಮತ್ತು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಲಿಡ್ ಮುಚ್ಚಿ ಇಟ್ಟು ಬಿಟ್ಟರೆ ಆಯಿತು ಗೈಸ್. ಅಲ್ಲಿಗೆ ನಮ್ಮದು ಕಲ್ಲ ತೆರ್ಚಿದ ಸುಕ್ಕ ರೆಡಿ. ವಾವ್, ಎಷ್ಟು ಟೇಸ್ಟಿ ಟೇಸ್ಟಿಯಾಗಿರುತ್ತೆ ಗೈಸ್, ನೀವು ನೋಡಿದರೆ ನೀವೇ ತಿಂತೀರ ಹಾಗೆ ಆಗಿದೆ.
ಗೈಸ್ ಫೈನಲಿ ಸುಕ್ಕ ಎಲ್ಲ ಇತ್ತು, ತಿಂದೆ. ಬಟ್ ನಾನು ಎಣಿಸಿದಾಗೆ ನಾನು ಮಾಡಲಿಲ್ಲ. ನಾನು ಫಸ್ಟಿಗೆ ಎಣಿಸಿದೆ ಅಂತ ಗೊತ್ತುಂಟಾ, ಎಲ್ಲ ಅದು ಮೊಲವು, ನಲ್ಲ ಮೊಲವು ಮತ್ತು ಬಡ್ಸೊಪ್ಪು ಅದೆಲ್ಲ ಪುಡಿ ಮಾಡಿ ಎಲ್ಲ ಅದಕ್ಕೆ ಹಾಕಿ ಮತ್ತೆ ಕಾಯಿ ಎಲ್ಲ ಇದು ಮಾಡಿ ಹಾಕಬೇಕಂತ ಅದೆಲ್ಲ ಎಣಿಸಿದ್ದು. ಬಟ್ ಸಲ್ಮಾನ್ ಅವ್ರು ಲೇಟ್ ಆಯಿತು ಬಂದದ್ದು. ಮತ್ತು ನಾನು ಸ್ವಲ್ಪ ಹೊರತು ಐಟಮ್ಸ್ ತರಲಿಕ್ಕೆ ಅದು ಕೂಡ ತಂದ್ರೆ ಲೇಟ್ ಆಯಿತು ಅವರು. ಮತ್ತೆ ಗೈಸ್ ಲೇಟ್ ಆದರೆ ಮತ್ತೆ ನನಗೂ ಕೂಡ ಮತ್ತೆ ಸಣ್ಣ ಸಣ್ಣೆಲ್ಲ ತಿನ್ನಿಸ್ಬೇಕು ಅದೆಲ್ಲ ಇರ್ತದಲ್ಲ. ಸೊ ಅದಕ್ಕೋಸ್ಕರ ಎಂತ ಮಾಡಿದೆ ನಾನು ನನ್ನ ಸ್ಟೈಲಲ್ಲಿ ಸುಮ್ಮನೆ ಒಂದು ಚಿಕನ್ ಮಸಾಲೆ ಹಾಕಿ ನೀವು ಆನಿಯನ್ ಟೊಮೆಟೊ ಅದೆಲ್ಲ ಮಾಡಿ ಫ್ರೈ ಮಾಡಿ ಬೇಗ ಮಾಡಿದೆ. ತುಂಬ ಟೇಸ್ಟ್ ಆಗಿದೆ, ಒಳ್ಳೆಯಾಗಿದೆ. ಆ ಚಿಕನ್ ಮಸಾಲೆ ಚೆನ್ನಾಗಿತ್ತು, ಅದು ಟೇಸ್ಟ್ ಉಂಟು ಪುಡಿ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆಲ್ಲ ನಿಮಗೆ ಲಿಂಕ್ ಬೇಕು, ಇದು ಸಾರಿ ಅದರದ್ದು ಪಿಕ್ ಬೇಕಾದರೆ ಕೇಳಿ ಅದು ಯಾವುದು ಅಂತೇಳಿ. ತುಂಬ ಜನ ಕೇಳಿದರು, ತುಂಬ ಜನಕ್ಕೆ ಗೊತ್ತಿರ್ಬೋದು, ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಗೈಸ್ ವಿಷಯ ಏನಂತ ಹೇಳಿದರೆ ಸುಕ್ಕೆಲ್ಲ ಆಯಿತು. ಇನ್ನು ಸುಕ್ಕ ನಿಮಗೆ ತಿಂದು ತೋರಿಸ್ಬೇಕಾ? ವೆಯ್ಟ್ ಓಕೆ ಗೈಸ್, ಇಲ್ಲಿ ನಿಮಗೆ ಕ್ಲಿಯರ್ ತೋರ್ತದೆ ಇಲ್ವ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಪೊಗೆ ಪೊಗೆ ಹೋಗುದು ನೋಡಿ ನೋಡಿ ಈ ಥರ ಮಾಡಿದ್ದೇನೆ ನಾನು ಸುಕ್ಕ, ತುಂಬ ಟೇಸ್ಟಿಯಾಗಿದೆ ಗೈಸ್. ನೋಡಿ ಇದು ಬಾಯ್ಲ್ ಆದರೆ ಇಷ್ಟು ಸಣ್ಣದೇ ಆಗೋದು, ನೋಡುವಾಗ ಮಾತ್ರ ದೊಡ್ಡ ದೊಡ್ಡದಿತ್ತಲ್ಲ ಆವಾಗ ಹಾಗೆ. ಈಗ ತಿನ್ನುವ, ಬಿಸ್ಮಿಲ್ಲ. ಹ್ಮ್ ಹ್ಮ್ ನೋಡಿ ಬಂದ್ಲು. ಹ್ಮ್ ತುಂಬಾನೇ ಟೇಸ್ಟಿ ಟೇಸ್ಟಿಯಾಗಿದೆ ಗೈಸ್. ತಿನ್ ತಿನ್ ತಿಂತಾನೇ ಇರುವಂತ ಅನಿಸ್ತು ನನಗಿದೆಲ್ಲ ಇಷ್ಟ, ತುಂಬಾನೇ ಫೇವ್ರೇಟ್ ನಂದು. ಹ್ಮ್ ಗೈಸ್ ನಾನು ಇಲ್ಲಿ ಬಂದರೆ ಗೈಸ್ ನಾನು ಯಾಕೆ ಹಿಂದೆ ಹಿಂದೆ ಹೋಗ್ತೇನೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಲೈಟ್ ಇದು ಬೀಳ್ತದೆ, ಇಲ್ಲಿ ಬಂದ್ರೆ ಫುಲ್ಲು ಚಿಮ್ಮೆ ಥರ ಆಗ್ತದೆ. ಸೊ ಅದಕ್ಕೆ ನಾ ತಂದೆ ತಂದೆ ಶನ್ಸ್ ತಂದೆ ಅವ ನಿಕ್ ತಂದೆಲೆ. ಹಾಗೆ ಗೈಸ್ ತುಂಬಾ ಟೇಸ್ಟ್. ಸಲ್ಮಾನವರಿಗೆ ಅಷ್ಟು ಇಷ್ಟ ಅಲ್ಲ, ಅಂದ್ರೆ ಇದು ಇದು ಚಿಪ್ಪಿಲಿ ಇದು ಇರುವುದಲ್ಲ. ಸೊ ಹಾಗಾಗಿ ಸಲ್ಮಾನವರಿಗೆ ಅದು ಹೇಳ್ತಾರೆ ಅದು ಪೊಯ್ಯೆ ಪೊಯ್ಯೆ ಆಗ್ತದೆ ಅಂತ. ಬಟ್ ಇದು ಸ್ವಲ್ಪ ಕೂಡ ಪೊಯ್ಯೆ ಪೊಯ್ಯೆ ಇಲ್ಲ. ಅವರು ಅದು ಫಸ್ಟಿಗೆ ನೋಡಿರ್ತಾರಲ್ಲ, ಸೊ ಅದರಲ್ಲಿ ಕಲ್ಲು ಕಲ್ಲು ಪೀಸ್ ಎಲ್ಲ ಇರ್ತದೆ, ಅದು ಮತ್ತೆ ನಾವು ಕ್ಲೀನ್ ಮಾಡ್ತೇವಲ್ಲ ಹಾಗೆ. ಮತ್ತೆ ಸಣ್ಣ ಸ್ವಲ್ಪ ಇಷ್ಟ ಅಲ್ಲ, ಆದ್ರೂ ಕೂಡ ತಿಂತಾರೆ. ಈಗ ತಿಂದ್ರು ಈಗ ನನ್ನ ಫೇವ್ರೇಟ್. ಹ್ಮ್ ಕಿಡವು ಕೊಡಮ್ಮಿ ಅಂತ ಹೇಳುದು. ಕಿಡವು ಯಾರು ಇಲ್ಲಿ? ಇಲ್ಲಿ ಕಿಡವು ಯಾರು ಶಂಜಾ? ನೀನಾ? ಆಯ್ತು, ತುಂಬ ಮಾಡಿದ್ದೀನಿ. ಇವಾಗ ಸ್ವಲ್ಪ ತಿನ್ಲಿಕ್ಕೆ ಅಂತ ಹಾಕೊಂಡಿದ್ದೆ ನಿಮಗೆ ತೋರಿಸ್ಲಿಕ್ಕೆ. ಆಗಿದೆ ಒಂದು ಸ್ವಲ್ಪ ಮಟ್ಟಿಗೆ. ಬಟ್ ಬಾಯ್ಲ್ ಆದ್ಮೇಲೆ ಸಣ್ಣದಾಗ್ತಲ್ಲ, ಆವಾಗ ಎನಿಸ್ತದೆ ಶ್ಯಾ ಇಷ್ಟಕ್ಕೆ ನಾನು ಅಷ್ಟು ಮುನ್ನೂರೈವತ್ತು ರೂಪಾಯಿ ಕೊಟ್ಟೇನ ಅಂತ ಅನಿಸ್ತದೆ. ಕಡಿಮೆ ರೇಟ್ ಅಲ್ಲಿ ಆಗಿದ್ದು ಗೈಸ್, ಇಲ್ಲ ಅಂತ ಹೇಳಿದರೆ ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಅಲ್ಲಿ. ನಾನು ಲಾಸ್ಟ್ ಟೈಮ್ ಪ್ರೆಗ್ನೆನ್ಸಿಲಿ ಸ್ಟಾರ್ಟಿಂಗ್ ಒಂದು ಫೈವ್ ಮಂತ್ ಅಲ್ಲಿ ಆದಮೇಲೆ ಇರಬೇಕು. ನನ್ನ ಅಜ್ಜನ ಹತ್ರ ಹೇಳಿದ್ದು ನನಗೆ ಇದು ಇದ್ರೆ ತಂದು ಕೊಡು, ನನಗೆ ಆಸೆ ಇತ್ತಲ್ಲ. ನನ್ನ ಅಜ್ಜ ಏಯ್ಟ್ ಹಂಡ್ರೆಡ್ ರುಪೀಸ್ ಇದು ತಂದು ಕೊಟ್ಟಿದ್ರು, ನಾ ತರಿಸಿದ್ದು ಅವ್ರ ಹತ್ರ. ಅದು ಎಷ್ಟೆಷ್ಟು ದೊಡ್ಡದು, ಅವು ಎಷ್ಟು ಟೇಸ್ಟ್. ನಾವು ಒಬ್ಬಳೇ ತಿಂದಿದ್ದು, ಸಲ್ಮಾನ್ ತಿನ್ನಲಿಲ್ಲ ಅವಾಗ. ಅಂತ ದೊಡ್ಡ ದೊಡ್ಡದು ನೋಡಿ ಸಲ್ಮಾನ್ ಒಂಥರ ಅವರು ಗಲಿ ಅವರು ಒಂಥರ ಇದು ಮಾಡ್ತಾರೆ, ಅದು ಬೇಡ ನನಗೆ ಅಂತೆಲ್ಲ ಹೇಳಿ. ಹಾಗೆ ಗೈಸ್ ಫೈನಲಿ ನೋಡಿದ್ರಲ್ಲ, ತುಂಬಾ ಟೇಸ್ಟಿ ಆಗುತ್ತೆ. ಯಾರಿಗೆಲ್ಲ ಇಷ್ಟ ಮತ್ತೆ ಇದು ಯಾರೆಲ್ಲ ತಿಂದಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಬಟ್ ಮತ್ತೆ ನಾನು ಫಸ್ಟಿಗೆ ಹೇಳಿದ್ದೇನಲ್ಲ, ಇದರ ಹೆಸರು ಒಂದು ಹೇಳಿ, ನನಗೆ ಗೊತ್ತಿಲ್ಲ. ನಾವು ಕಲಾ ಕಲತರ್ಚಿ ಅಂತ ಹೇಳುದಂತ ಫಸ್ಟಿಗೆ ನಾನು ಹೇಳಿದೆ, ಬಟ್ ಆದ್ರೂ ಲಾಸ್ಟಿಗೆ ಸಲ ಕೆಲವು ಜನ ಓಡಿಸಿ ಓಡಿಸಿ ನೋಡ್ತಾರಲ್ಲ, ಸೊ ಅವರಿಗೆ ಒಂದು ನೋಡ್ಲಿಕ್ಕೆ ಸಿಗ್ಲಿ ಅಂತ ನನ್ನ ಮಾತು. ಹಾಗಾಗಿ ಮತ್ತೆ ಮತ್ತೆ ಬಂದಿನ ಹೇಳ್ಬೇಡಿ ಎಷ್ಟು ಸತಿ ರಿಪೀಟ್ ಮಾಡ್ತೀಯ ಅಂತ ಹೇಳಿ. ಅದು ಬಾಯಲ್ಲಿ ಬಳ ಬಳ ಬಂದಾಗ ಮಾತಾಡ್ತಾ ಹೋಗುದು ಅಷ್ಟೇ. ಅದೇ ಫಸ್ಟಿಗೆ ಹೇಳಿರ್ತೇನಾ ಇಲ್ವೋ ಅದು ನನಗೆ ನೆನಪಿರುವುದಿಲ್ಲ. ಸೊ ಹಾಗೆ ಹಾಗೆ ಗೈಸ್, ವಿಷಯ ನನ್ನ ಚಾನಲ್ ಯಾರಿಗೆಲ್ಲ ಇಷ್ಟ, ಶನ್ಸಲ್ಲಿ ಫ್ರೆಶ್ ಆಗ್ಲಿಕ್ಕೆ ಹೋಗಿದ್ದಾಳೆ, ಹಾಗೆ ಸಲ್ಮಾನ್ ಇದ್ದಾರೆ. ಸೊ ಹಾಗೆ ಗೈಸ್, ನನ್ನ ಚಾನಲ್ ಇಷ್ಟವಾದರೆ ಆದಷ್ಟು ನನಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye bye guys, take care all.